Hello, hi, it's Monday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಮಂಡೇ ಮಾರ್ನಿಂಗ್ ಅಂದಿದ ತಕ್ಷಣ ನೀವು ಈ ವ್ಲಾಗು ನಿನ್ನೆ ವ್ಲಾಗ್ ಅಂತ ಅಂದ್ಕೊಂಬೇಡಿ. ಈ ವ್ಲಾಗ್ ಬಂದು ಟ್ವೆಂಟಿ ಸೆವೆಂತ್ ಮಂಡೇ vlog. ಸ್ವಲ್ಪ ಲೇಟ್ ಆಯಿತು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡಲಿಕ್ಕೆ. ಟ್ವೆಂಟಿ ಸೆವೆಂತ್ ಮಂಡೇ ಅವತ್ತು ಊರಹಬ್ಬ ಇದ್ದಿದ್ದ ಕಾರಣ ಸ್ವಲ್ಪ ಸ್ಪೆಷಲ್ ಇರಲಿ ಅಂತ ಹೇಳಿ ನಾನಿಲ್ಲಿ ಇದ್ಕಿದವರೆ ಬೇಳೆ ಸಾಂಬಾರನ್ನು ಮಾಡ್ತಿದ್ದೀನಿ. ಈಗಂತೂ ಅವರೆಕಾಳಿನ ಸೀಸನ್ನಲ್ಲ, ಬಟ್ ಅವರೆಕಾಯಿ ಅಂತೂ ಸಿಗ್ತಿದೆ. ಸೊ ಈ ಬೋರ್ವೆಲ್ ನೀರೆಲ್ಲ ಯೂಸ್ ಮಾಡಿಕೊಂಡು ತೋಟದಲ್ಲೆಲ್ಲ ಬೆಳ್ತಿರ್ತಾರಲ್ವ, ಅವರೆಕಾಯನ್ನು ಮಾರ್ತಾರೆ. ಆ ಹಸಿ ಅವರೆಕಾಯನ್ನು ನಾನು ತೊಗೊಂಬಂದಿಲ್ಲ. ಸೊ ನೀವು ನೋಡಿರಬಹುದು ನನ್ನ ಹಳೆ ವೀಡಿಯೋಸಲ್ಲಿ ನಾನು ಅವರೆಕಾಯಿ ಸೀಸನಲ್ಲಿ ಸುಮಾರಷ್ಟು ಅವರೆ ಬೇಳೆಯನ್ನು ಒಣಗಿಸಿ ಸ್ಟೋರ್ ಮಾಡಿಟ್ಟಿದ್ದೆ. ಸೊ ಆ ಬೇಳೆಯನ್ನು ನಾನು ಇವತ್ತು ಯೂಸ್ ಮಾಡಿಕೊಂಡು ಸಾಂಬಾರನ್ನು ಮಾಡ್ತಿದ್ದೀನಿ. ನಾವು ಇವತ್ತು ಸಾಂಬಾರಿಗೆ ಒಣಗಿದ ಇದ್ಕಿದ್ದ ಅವರೆ ಬೇಳೆಯನ್ನು ಯೂಸ್ ಮಾಡ್ತಿರೋದ್ರಿಂದ ಸಾಂಬಾರಿನ ಟೇಸ್ಟು ಒಗ್ರೊಗ್ರಾಗಿ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಗಸಗಸೆ ಮತ್ತು ಶಾಜೀರಿಗೆ ಇಷ್ಟನ್ನು ಹಾಕಿ ನಾನು ಎಣ್ಣೆಲಿ ಒಂಚೂರು ಫ್ರೈ ಮಾಡಿಕೊಂಡೆ ಒಂದು ಹತ್ತು ನಿಮಿಷ. ನಂತರ ಫ್ಲೇಮನ್ನು ಆಫ್ ಮಾಡಿ ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಟು ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಇವತ್ತು ನಾನು ಇದ್ಕಿದ್ದವರೆ ಬೇಳೆ ಸಾಂಬಾರು ಜೊತೆ ಆಲೂಗಡ್ಡೆ ಮತ್ತು ನುಗ್ಗೆಕಾಯನ್ನು ಸಹ ಸೇರಿಸ್ತಿದ್ದೀನಿ. ಸೊ ಬದನೆಕಾಯಿ ಇದ್ದರೂ ಸಹ ಸೇರಿಸ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಮೆಹಂದಿ ನೋಡಿ, ಹಿಂದಿನ ವ್ಲಾಗಲ್ಲಿ ನೀವು ನೋಡಿರಬಹುದು ನಾನು ಮೆಹಂದಿ ಹಾಕ್ಕೊಂಡಿದ್ದೆ. ಲೈಟ್ ಕಲರಲ್ಲಿದೆ, ಸಂಜೆ ಆಗ್ತಾ ಆಗ್ತಾ ಫುಲ್ ಡಾರ್ಕ್ ಕಲರಲ್ಲಿ ಬರುತ್ತೆ. ಆಗ ನಾನು ಒಂದು ಸಲ ಮೆಹಂದಿಯನ್ನು ತೋರಿಸ್ತೀನಿ. ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಕಟ್ ಮಾಡೋಷ್ಟರಲ್ಲಿ ಮಸಾಲೆ ಎಲ್ಲ ತಣ್ಣಗಾಗಿತ್ತು. ಈಗ ಮಸಾಲೆ ಎಲ್ಲ ರುಬ್ಕೊಂಬಂದಿದ್ದೀನಿ. ಅವರೆ ಬೇಳೆನೂ ಸಹ ಒಂದು ಫಿಫ್ಟಿ ಪರ್ಸೆಂಟ್ ಬೆಂದಿದೆ. ಈಗ ಅದಕ್ಕೆ ನಾನು ನುಗ್ಗೆಕಾಯಿ ಮತ್ತು ಆಲೂಗಡ್ಡೆಯನ್ನು ಸೇರಿಸಿ ರುಬ್ಬಿರುವಂತಹ ಮಸಾಲೆ ಕೂಡ ಸೇರಿಸ್ತಿದ್ದೀನಿ. ಇವತ್ತಂತೂ ಸಾಂಬಾರಿನ ರುಚಿ ಒಂದು ಕೈ ಜಾಸ್ತಿನೇ ಇರುತ್ತೆ, ಯಾಕಂದರೆ ನಾವು ಹಾಕಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ರುಬ್ಬಿ ಮಸಾಲೆಯನ್ನು ನಾವು ಹಾಕ್ತಿದ್ವಿ. ಸೊ ಹಾಗಾಗಿ ಸೂಪರ್ ಟೇಸ್ಟ್ ಇರುತ್ತೆ. ಈ ಮೆಥಡ್ನ ನಾವು ಚಿಕನ್ ಸಾಂಬಾರಿಗೂ ಸಹ ಅಪ್ಲೈ ಮಾಡ್ಕೊಬೋದು. ಚಿಕನ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳೋದೇನೆಂದರೆ, ನಾವು ಮಸಾಲೆ ರುಬ್ಕೊಳ್ತೀವಲ್ವ, ಸೊ ಆ ಮಸಾಲೆ ಎಲ್ಲ ಫಸ್ಟು ಎಣ್ಣೆಲಿ ಫ್ರೈ ಮಾಡಿಕೊಂಡು ರುಬ್ಬಿ ನಂತರ ಚಿಕನ್ ಸಾಂಬಾರು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಂತರ ಸಾಂಬಾರು ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಇಟ್ಟಿದ್ದೀನಿ. ಹತ್ತು ನಿಮಿಷ ಆಯಿತು. ಈಗ ನಾನು ಲಾಸ್ಟ್ಗೆ ಒಗ್ಗರಣೆ ಕೊಡ್ತಿದ್ದೀನಿ. ನಾನು ಇವತ್ತು ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಮೂರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈರುಳ್ಳಿ ಒಗ್ಗರಣೆ ಕೊಟ್ಟರು ಅಷ್ಟೇ ಚೆಂದ ಇರುತ್ತೆ ಸಾಂಬಾರ್ಸು. ಆಲ್ಮೋಸ್ಟು ನಾನು ಬಸ್ಸಾರಿಗೆ ಮತ್ತು ಸೊಪ್ಪಿನ ಸಾರಿಗೆ ಈ ರೀತಿ ಮಸಾಲೆ ಸಾಂಬಾರ್ಸ್ಗೆಲ್ಲ ನಾನು ಈರುಳ್ಳಿ ಒಗ್ಗರಣೆಯನ್ನು ಕೊಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಸಾಂಬಾರು ರೆಡಿ ಆಗಿದೆ. ನಂತರ ಒಂದು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆನೆಲ್ಲ ತೊಳೆದು ಸ್ಟವ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಮೇಲೆ ಸರ್ಜನೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕಸ ಗುಡಿಸಿ ಮನೆಯೆಲ್ಲ ಒಂದು ಸಲ ಮಾಪ್ ಮಾಡಿ ಈಗ ನಾನು ಹೂವು ಕಟ್ಟಲಿಕ್ಕೆ ಕೂತಿದ್ದೀನಿ. ರೋಸು ಮತ್ತು ಸೇವಂತಿ ಹೂವನ್ನು ಸೇರಿಸಿ ಒಂದೆರಡು ಮೊಳ ಹೂವನ್ನು ಕಟ್ಕೊಂಡೆ. ಈಗ ಮಲ್ಲಿಗೆ ಹೂವು ಕಟ್ಟಬೇಕಿತ್ತು, ಅದನ್ನು ಕಟ್ಕೊಳ್ತಿದ್ದೀನಿ. ಸೊ ಫಾಸ್ಟ್ ಫಾಸ್ಟಾಗಂತೂ ಕೆಲಸ ಅಂತೂ ಮುಗೀತಿದೆ. ಇನ್ನು ಲಕ್ಕಿಗೆ ಸ್ನಾನ ಮಾಡಿಸ್ಬೇಕು, ನಾನು ಸ್ನಾನ ಮಾಡ್ಕೊಬೇಕು, ನಂತರ ಪೂಜೆ ಮಾಡಬೇಕು. ಅದಕ್ಕೆ ಒಂದು ಎರಡು ಅವರ್ ಬೇಕು ನನಗೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ಹೂವನ್ನೆಲ್ಲ ಕಟ್ಟಿ ಲಕ್ಕಿಗೆ ಸ್ನಾನ ಮುಗಿಸಿ ನಾನು ಕೂಡ ಸ್ನಾನ ಮಾಡಿ ಬಂದೆ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆನೇ ನಾನು ಮನೆ ಬಾಗಿಲಿಗೆ ಹಾಕಿರುವಂತಹ ತೋರಣವನ್ನು ತೊಳೆದು ಒಣಗಲಿಕ್ಕೆ ಹಾಕಿದ್ದೆ. ಸೊ ಅದನ್ನು ತೆಗೆದು ಬಾಗಿಲಿಗೆ ಹಾಕ್ತಿದ್ದೀನಿ. ಬೆಳಗ್ಗೆನೇ ಆಚೆ ಎಲ್ಲ ತೊಳೆದೆ, ಆಗಲೇ ನಾನು ಹೊಸ್ಲನ್ನು ಕೂಡ ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನೂ ಸಹ ಹಾಕಿದ್ದೆ. ಬಟ್ ನಾನು ಪೂಜೆ ಮಾಡೋಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಈಗ ಮೂರುವರೆ ಆಗಿರಬಹುದು. ಅಷ್ಟರಲ್ಲಿ ಲಕ್ಕಿ ಅರ್ಧಂಬರ್ಧ ರಂಗೋಲಿಯನ್ನೆಲ್ಲ ತುಳಿದ್ಬಿಟ್ಟಿದ್ದಾನೆ. ಕಾರ್ನರಲ್ಲಿ ಹಾಕಿರೋ ರಂಗೋಲಿ ಮಾತ್ರ ಇನ್ನೂ ತುಂಬ ಚೆನ್ನಾಗಿದೆ. ಬಟ್ ಮಧ್ಯದಲ್ಲಿ ಹಾಕಿರೋದೆಲ್ಲ ಬೇಕು ಅಂತಲೇ ನಮ್ಮ ಲಕ್ಕಿ ಹೋಗಿ ಕಾಲಲ್ಲೆಲ್ಲ ರಬ್ ಮಾಡಿಬಿಡ್ತಾನೆ. ಹಾಗೆ ತುಳಸಿ ಕಟ್ಟೆಗೆ, ಮನೆ ಬಾಗಿಲಿಗೆ ಮತ್ತು ಹೊಸ್ಲಿಗೆ ಮತ್ತು ಹೂವನ್ನು ಹಾಕ್ತಿದ್ದೀನಿ. ಸೊ ಹೊಸ್ಲಿಗೆ ನಾನು ಬೆಳಗ್ಗೆ ರಂಗೋಲಿ ಹಾಕಿದ ತಕ್ಷಣವೇ ಒಂದು ಸ್ವಲ್ಪ ಹೂವನ್ನು ಹಾಕಿರ್ತೀನಿ. ಬಟ್ ನಮ್ಮ ಲಕ್ಕಿ ಬಿಡ್ತಾನ ಇರಿಸಲ್ಲ, ಅದನ್ನು ತೆಗೆದು ತೆಗೆದು ಆಚೆ ಫುಲ್ಲು ಮನೆ ಬಾಗಿಲಿಂದ ಹಿಡಿದು ಗೇಟ್ ತನಕ ಬಿಡಿಸಿ ಬಿಡಿಸಿ ಹಾಕಿರ್ತಾನೆ. ಬರೋರಿಗೆಲ್ಲ welcome ಮಾಡ್ತಾನೆ ಹೂವಿಂದನೇ ಯಾವಾಗಲೂ ನಮ್ಮ ಲಕ್ಕಿ. ನೋಡಿ ಈಗಲೂ ಸಹ ಕಾಯ್ತಿದ್ದಾನೆ. ನಾನು ಆ ಕಡೆ ಸೈಡ್ಗೆ ಹೋದರೆ ಸಾಕು ಪಟ್ ಅಂತ ತೆಗೆದ್ಬಿಡ್ತಾನೆ ಹೂವನ್ನೆಲ್ಲ. ನಮ್ಮ ತುಳಸಿ ಕಟ್ಟೆ ಅಲಂಕಾರ ನೋಡಿ ಎಷ್ಟು ಚೆಂದ ಕಾಣ್ತಿದೆ. ಸೊ ಈಗಲೇನು ನಾನು ಹೊಸ್ಲಿಗೆ ರಂಗೋಲಿಯನ್ನು ಹಾಕ್ತಿಲ್ಲ. ಮತ್ತೆ ರಂಗೋಲಿ ಹಾಕಿದ್ರೆ ಈಗ ಎದ್ದಿದ್ದಾನಲ್ವ, ಮತ್ತೆ ರಬ್ ಮಾಡ್ತಾನೆ, ಮತ್ತೆ ಗುಡಿಸ್ಬೇಕು, ಡಬಲ್ ಡಬಲ್ ಕೆಲಸ. ಬೆಳಗ್ಗೆ ಹೇಗೋ ಹಾಕಿದ್ದೆ ಅಲ್ವಾ, ಸೊ ಹಾಗಾಗಿ ನಾನೀಗ ಹೊಸ್ಲಿಗೇನು ರಂಗೋಲಿ ಹಾಕ್ತಿಲ್ಲ. ಈಗ ದೇವ್ರ ಮನೆ ಬಾಗಿಲ್ಗೂ ಸಹ ಹೂವು ಹಾಕಿ ಈಗ ಒಳಗಡೆ ಹೋಗಬೇಕು. ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಇನ್ನೇನು ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು. ಆಯುಷು ಲಕ್ಕಿನ ನೋಡ್ಕೊಳ್ತಿದ್ದಾನೆ. ಇಬ್ಬರು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೊರಗಡೆ ಆಟ ಆಡ್ತಿದ್ದಾರೆ.
ಹಾಗೆ ದೇವ್ರ ಫೋಟೋಸ್ಗೆಲ್ಲ ನಾನು ಅರಿಶಿನ ಕುಂಕುಮ ಮತ್ತು ಹೂವನ್ನೆಲ್ಲ ಇಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನೇನು ದೀಪ ಹಚ್ಚಿ ಪೂಜೆ ಮಾಡಬೇಕು. ಬಟ್ ನಾನು ಈಗಲೇ ಪೂಜೆ ಮಾಡ್ತಿಲ್ಲ, ಇನ್ನೂ ಒಂದು ಟೂ ಅವರ್ಸ್ ಹೋಗಲಿ. ನಾನು ಸುಮಾರು ಒಂದು ಐದೂವರೆ ಆರು ಗಂಟೆ ಹಾಗೆ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವತ್ತು ನಾನು ಕಳಶನೂ ಸಹ ಇಟ್ಟಿದ್ದೀನಿ. ಸೊ ಹಬ್ಬದ ದಿನ ಮಾತ್ರ ನಾನು ಕಳಶನ ಇಡ್ತೀನಿ, ನಾರ್ಮಲ್ ಪೂಜೆಗೆಲ್ಲ ನಾನು ಕಳಶವನ್ನು ಇಡೋದಿಲ್ಲ. ತ್ರೀ ಡೇಸ್ ಇಟ್ಟು ನಂತರ ನಾನು ಕಳಶವನ್ನು ಕದಲಿಸ್ಬಿಡ್ತೀನಿ. ಹಾಗೆ ನಾನು ಈ ಹಿಂದೆ ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದ್ದೆ, ಎರಡು ಹಿತ್ತಾಳೆ ಪಾತ್ರೆಯನ್ನು ತೊಗೊಂಬಂದಿದ್ದೀನಿ, ಏನಕ್ಕೆ ಯಾಕೆ ತೊಗೊಂಡೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಮುಂದಿನ ವ್ಲಾಗ್ಸಲ್ಲಿ ಅಂತ. ಹೌದು, ನಾನು ಮೇನ್ ಈ ಹಿತ್ತಾಳೆ ಪಾತ್ರೆನ ತೊಗೊಂಡಿದ್ದು ಊರ ಹಬ್ಬಕ್ಕೆ ಅಂತಲೇ. ಸೊ ಒಂದು ಬೆಲ್ಲದ ಆರತಿ ಮಾಡಲಿಕ್ಕೆ, ಇನ್ನೊಂದು ತಂಬಿಟ್ಟಿನ ಆರತಿ ಮಾಡಲಿಕ್ಕೆ ನಾನು ಎರಡು ಪಾತ್ರೆಯನ್ನು ತೊಗೊಂಡಿದ್ದು. ಈ ಹಿಂದೆ ಬೆಲ್ಲದ ಆರತಿ ಮಾಡಲಿಕ್ಕೆ ಹೊಸದಾಗಿ ಸ್ಟೀಲ್ ಪಾತ್ರೆಯನ್ನು ತೊಗೊಂಬಂದು ಅದರಲ್ಲಿ ಬೆಲ್ಲದ ಆರತಿನ ತೊಗೊಂಡೋಗ್ತಿದ್ದೆ. ನಂತರ ತಂಬಿಟ್ಟಿನ ಆರತಿಗೆ ನಾನು ಒಂದು ಸ್ಟೀಲ್ ಪಾತ್ರೆಗೇ ಕಂಬಿಯನ್ನು ಕಟ್ಟಿಸಿ ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಅದರಲ್ಲಿ ತಂಬಿಟ್ಟಿನ ಆರತಿ ತೊಗೊಂಡೋಗ್ತಿದ್ದೆ. ಬಟ್ ಯಾಕೋ ಏನೋ ಗೊತ್ತಿಲ್ಲ, ಈ ವರ್ಷ ನನಗೆ ಹಿತ್ತಾಳೆ ಪಾತ್ರೆಯಲ್ಲಿ ತೊಗೊಂಡೋಗಬೇಕು. ಮತ್ತು ಹಿತ್ತಾಳೆ ಪಾತ್ರೆನ ಯೂಸ್ ಮಾಡೋದ್ರಿಂದ ತುಂಬಾ ಶ್ರೇಷ್ಠ ಅಂತಲೂ ಕೆಲವೊಂದು ವೀಡಿಯೋಸ್ ಮುಖಾಂತರ ನನಗೆ ಗೊತ್ತಾಯಿತು. ಸೊ ಹಾಗಾಗಿ ನಾನು ಊರ ಹಬ್ಬ ಇನ್ನೊಂದು ಎರಡು ವಾರ ಇರುವಾಗಲೇ ಹೋಗಿ ನಾನು ಎರಡು ಪಾತ್ರೆಯನ್ನು ತೊಗೊಂಬಂದೆ. ಈಗ ಟೈಮ್ ಬಂದು ಐದೂವರೆ ಆಗಿದೆ. ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬೆಲ್ಲದ ಆರತಿಯನ್ನು ತೊಗೊಂಡೋಗ್ಬೇಕು. ಹಾಗಾಗಿ ಫಸ್ಟು ನಾನು ದೀಪ ಹಚ್ಚಿ ಪೂಜೆ ಮಾಡಿದೆ. ಈಗ ಬೆಲ್ಲದ ಆರತಿ ತೊಗೊಂಡೋಗ್ಲಿಕ್ಕೆ ರೆಡಿ ಮಾಡ್ಕೊಳ್ತಿದ್ದೀನಿ. ಪಾತ್ರೆ ಒಳಗಡೆ ಎರಡು ಬೆಲ್ಲದ ಅಚ್ಚನ್ನು ಇಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ದೀಪ ಹಚ್ಚಲಿಕ್ಕೆ ಬತ್ತಿಯನ್ನು ಹಾಕಿದ್ದೀನಿ. ನಂತರ ಪಾತ್ರೆಗೆ ಮಲ್ಲಿಗೆ ಹೂವನ್ನು ಕೂಡ ಸುತ್ತಿದ್ದೀನಿ. ಹಾಗೆ ಒಂಬಳೆಯನ್ನು ಕೂಡ ತಂದಿದ್ದರು. ಸೊ ಅದನ್ನು ನಾನು ಹೇಗೆ ಇಟ್ಟರು ಸ್ವಲ್ಪ ಉದ್ದ ಇತ್ತು, ಬಿದ್ದು ಬಿದ್ದು ಹೋಗ್ತಿತ್ತು, ನನ್ನ ಕೈಲೇ ಆಗಲಿಲ್ಲ. ನಂತರ ನಮ್ಮ ಯಜಮಾನರು ಜೋಡಿಸ್ಕೊಡ್ತಿದ್ದಾರೆ. ದೀಪನೂ ಸಹ ರೆಡಿಯಾಗಿದೆ. ಇನ್ನೇನು ಅದಕ್ಕೂ ಸಹ ದೀಪ ಹಚ್ಚಿ ತೊಗೊಂಡೋಗಬೇಕು. ಅಷ್ಟರಲ್ಲಿ ನಾಳೆ ತಂಬಿಟ್ಟನ್ನು ಮಾಡಬೇಕು. ಹಾಗಾಗಿ ನಾನಿಲ್ಲಿ ಅಕ್ಕಿಯನ್ನು ನೆನೆಸಿಟ್ಟಿದ್ದೆ ಟೂ ಅವರ್ಸು. ಈಗ ಅದನ್ನು ಫ್ಯಾನ್ ಕೆಳಗಡೆ ಆರಲಿಕ್ಕೆ ಹಾಕ್ತಿದ್ದೀನಿ.
ಆ್ಯಕ್ಚುಲಿ ಅಕ್ಕಿಯನ್ನು ತ್ರೀ ಟು ಫೋರ್ ಅವರ್ಸು ನೆನಿಲಿಕ್ಕೆ ಹಾಕಬೇಕಿತ್ತು. ಬಟ್ ಕೆಲಸದ ಮಧ್ಯದಲ್ಲಿ ನಾನು ಮರ್ತೇ ಬಿಟ್ಟಿದ್ದೆ. ಪೂಜೆ ಮಾಡೋ ಟೈಮ್ಗೆ ನನಗೆ ನೆನಪಾಯಿತು. ಆಗ ನಾನು ಅಕ್ಕಿಯನ್ನು ನೆನಿಲಿಕ್ಕೆ ಹಾಕಿದೆ. ಸೊ
ಈಗ ದೀಪ ತಗೊಂಡು ಹೋಗಬೇಕು, ಹಾಗಾಗಿ ರೆಡಿಯಾಗಿ ನಿಂತಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗು ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಸೊ ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ನಾಳೆನೂ ಕೂಡ, ಮಿಸ್ ಮಾಡದೆ ನಾಳೆನೂ ಸಹ ಈ ವ್ಲಾಗನ್ನು ನೋಡಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.